ಈಗ ನಮ್ಗೆಲ್ಲ ಮೆಸೇಜ್ಗಳು ಹಾಕ್ತಾರಲ್ಲ, ಫ್ರೀ ಮಾಡ್ಕೊಂಡು ಕಮೆಂಟ್ಗಳನ್ನ ಹಾಕ್ತಾರಲ್ಲ ಹೆಣ್ಮಕ್ಳಿಗೆ ಅಂತ ಒಂದ್ ವರ್ಗ, ಅಂಥವ್ರಿಗೆ ಏನ್ ಹೇಳ್ತಾರೆ?
ಬಿಟ್ಟಿ ಕೂತಿರೋರು.
ಬಾ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತೆಲ್ಲ ಮೆಸೇಜ್ ಹಾಕ್ತಾರೆ. ಎಲ್ಲ ಕೂತ್ಕೊಂಡು ಹೆಣ್ಮಕ್ಳಿಗೆ ಅವ್ರು ಹುಟ್ಟಿರೋದು ಹೆಣ್ಮ ತಾಯಿಯಿಂದ ಹೊಟ್ಟೆಯಿಂದ ಅಂತ ಮರ್ತ್ಬಿಟ್ಟು ಮಾಡ್ತಾರಲ್ಲ, ಅಂಥವ್ರಿಗೆ ನಿಮ್ಮ ಒಂದು ಕಡೆಯಿಂದ ಕರೆಕ್ಟಾಗಿ ಟಾರ್ಗೆಟ್ ಆಗಿ ಉತ್ತರ ಕೊಡೋದಾದ್ರೆ?
<laughs> ಓಕೆ, ಮೊದಲನೇದಾಗಿ ನಮ್ಮನ್ನ ಡೈರೆಕ್ಟಾಗಿ ನಾನು ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ, ನನ್ನ ಪ್ರೀತಿಸುವಂಥವ್ರು. ನಮ್ಮನ್ನ ಕರಿಯೋರಿಗೆ ನಮ್ಮನ್ನು ಸಾಕೋ ಯೋಗ್ಯತೆ ಇದ್ದು ಅರ್ಹತೆ ಇದ್ದಿದ್ರೆ ನೀವೆಲ್ಲೋ ನಮ್ಮ ಪಕ್ಕದಲ್ಲಿ ಇರ್ತಿದ್ರಿ. ಅಲ್ಲೆಲ್ಲೋ ಕೂತ್ಕೊಂಡು ಯಾವುದೋ ಫೇಕ್ ಅಕೌಂಟಲ್ಲಿ ಯಾಕೆ ಕಮೆಂಟ್ ಮಾಡ್ತಿದ್ರಿ? ನಿಮ್ಗೆ ಆ ಯೋಗ್ಯತೆ ಇಲ್ಲ, ನಿಮ್ಗೆ ಅದು ಬರೋದೂ ಇಲ್ಲ. ಸಾಧ್ಯ ಆದರೆ ನಿಮ್ಮ ಹೆಂಡ್ತಿನ, ನಿಮ್ಮ ತಾಯಿನ, ನಿಮ್ಮ ತಂಗಿನ, ನಿಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಹೊರಟ್ಬಿಡಿ, ಊರು ಬಿಟ್ಟು ಎಲ್ಲಾದರೂ ಹೊರಟೋಗ್ಬಿಡಿ, ನಿಮಗೆಲ್ಲ ಬದುಕೋ ಯೋಗ್ಯತೆ ಇಲ್ಲ.
ಈಗ ನಮ್ಗೆಲ್ಲ ಮೆಸೇಜ್ಗಳು ಹಾಕ್ತಾರಲ್ಲ, ಫ್ರೀ ಮಾಡ್ಕೊಂಡು ಕಮೆಂಟ್ಗಳನ್ನ ಹಾಕ್ತಾರಲ್ಲ ಹೆಣ್ಮಕ್ಳಿಗೆ ಅಂತ ಒಂದ್ ವರ್ಗ, ಅಂಥವ್ರಿಗೆ ಏನ್ ಹೇಳ್ತಾರೆ?
ಬಿಟ್ಟಿ ಕೂತಿರೋರು.
ಬಾ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತೆಲ್ಲ ಮೆಸೇಜ್ ಹಾಕ್ತಾರೆ. ಎಲ್ಲ ಕೂತ್ಕೊಂಡು ಹೆಣ್ಮಕ್ಳಿಗೆ ಅವ್ರು ಹುಟ್ಟಿರೋದು ಹೆಣ್ಮ ತಾಯಿಯಿಂದ ಹೊಟ್ಟೆಯಿಂದ ಅಂತ ಮರ್ತ್ಬಿಟ್ಟು ಮಾಡ್ತಾರಲ್ಲ, ಅಂಥವ್ರಿಗೆ ನಿಮ್ಮ ಒಂದು ಕಡೆಯಿಂದ ಕರೆಕ್ಟಾಗಿ ಟಾರ್ಗೆಟ್ ಆಗಿ ಉತ್ತರ ಕೊಡೋದಾದ್ರೆ?
<laughs> ಓಕೆ, ಮೊದಲನೇದಾಗಿ ನಮ್ಮನ್ನ ಡೈರೆಕ್ಟಾಗಿ ನಾನು ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ, ನನ್ನ ಪ್ರೀತಿಸುವಂಥವ್ರು. ನಮ್ಮನ್ನ ಕರಿಯೋರಿಗೆ ನಮ್ಮನ್ನು ಸಾಕೋ ಯೋಗ್ಯತೆ ಇದ್ದು ಅರ್ಹತೆ ಇದ್ದಿದ್ರೆ ನೀವೆಲ್ಲೋ ನಮ್ಮ ಪಕ್ಕದಲ್ಲಿ ಇರ್ತಿದ್ರಿ. ಅಲ್ಲೆಲ್ಲೋ ಕೂತ್ಕೊಂಡು ಯಾವುದೋ ಫೇಕ್ ಅಕೌಂಟಲ್ಲಿ ಯಾಕೆ ಕಮೆಂಟ್ ಮಾಡ್ತಿದ್ರಿ? ನಿಮ್ಗೆ ಆ ಯೋಗ್ಯತೆ ಇಲ್ಲ, ನಿಮ್ಗೆ ಅದು ಬರೋದೂ ಇಲ್ಲ. ಸಾಧ್ಯ ಆದರೆ ನಿಮ್ಮ ಹೆಂಡ್ತಿನ, ನಿಮ್ಮ ತಾಯಿನ, ನಿಮ್ಮ ತಂಗಿನ, ನಿಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಹೊರಟ್ಬಿಡಿ, ಊರು ಬಿಟ್ಟು ಎಲ್ಲಾದರೂ ಹೊರಟೋಗ್ಬಿಡಿ, ನಿಮಗೆಲ್ಲ ಬದುಕೋ ಯೋಗ್ಯತೆ ಇಲ್ಲ.
ಈಗ ನಮ್ಗೆಲ್ಲ ಮೆಸೇಜ್ಗಳು ಹಾಕ್ತಾರಲ್ಲ, ಫ್ರೀ ಮಾಡ್ಕೊಂಡು ಕಮೆಂಟ್ಗಳನ್ನ ಹಾಕ್ತಾರಲ್ಲ ಹೆಣ್ಮಕ್ಳಿಗೆ ಅಂತ ಒಂದ್ ವರ್ಗ, ಅಂಥವ್ರಿಗೆ ಏನ್ ಹೇಳ್ತಾರೆ?
ಬಿಟ್ಟಿ ಕೂತಿರೋರು.
ಬಾ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತೆಲ್ಲ ಮೆಸೇಜ್ ಹಾಕ್ತಾರೆ. ಎಲ್ಲ ಕೂತ್ಕೊಂಡು ಹೆಣ್ಮಕ್ಳಿಗೆ ಅವ್ರು ಹುಟ್ಟಿರೋದು ಹೆಣ್ಮ ತಾಯಿಯಿಂದ ಹೊಟ್ಟೆಯಿಂದ ಅಂತ ಮರ್ತ್ಬಿಟ್ಟು ಮಾಡ್ತಾರಲ್ಲ, ಅಂಥವ್ರಿಗೆ ನಿಮ್ಮ ಒಂದು ಕಡೆಯಿಂದ ಕರೆಕ್ಟಾಗಿ ಟಾರ್ಗೆಟ್ ಆಗಿ ಉತ್ತರ ಕೊಡೋದಾದ್ರೆ?
<laughs> ಓಕೆ, ಮೊದಲನೇದಾಗಿ ನಮ್ಮನ್ನ ಡೈರೆಕ್ಟಾಗಿ ನಾನು ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ, ನನ್ನ ಪ್ರೀತಿಸುವಂಥವ್ರು. ನಮ್ಮನ್ನ ಕರಿಯೋರಿಗೆ ನಮ್ಮನ್ನು ಸಾಕೋ ಯೋಗ್ಯತೆ ಇದ್ದು ಅರ್ಹತೆ ಇದ್ದಿದ್ರೆ ನೀವೆಲ್ಲೋ ನಮ್ಮ ಪಕ್ಕದಲ್ಲಿ ಇರ್ತಿದ್ರಿ. ಅಲ್ಲೆಲ್ಲೋ ಕೂತ್ಕೊಂಡು ಯಾವುದೋ ಫೇಕ್ ಅಕೌಂಟಲ್ಲಿ ಯಾಕೆ ಕಮೆಂಟ್ ಮಾಡ್ತಿದ್ರಿ? ನಿಮ್ಗೆ ಆ ಯೋಗ್ಯತೆ ಇಲ್ಲ, ನಿಮ್ಗೆ ಅದು ಬರೋದೂ ಇಲ್ಲ. ಸಾಧ್ಯ ಆದರೆ ನಿಮ್ಮ ಹೆಂಡ್ತಿನ, ನಿಮ್ಮ ತಾಯಿನ, ನಿಮ್ಮ ತಂಗಿನ, ನಿಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಹೊರಟ್ಬಿಡಿ, ಊರು ಬಿಟ್ಟು ಎಲ್ಲಾದರೂ ಹೊರಟೋಗ್ಬಿಡಿ, ನಿಮಗೆಲ್ಲ ಬದುಕೋ ಯೋಗ್ಯತೆ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.